ಮಲಪ್ರಭಾ ಅಣೆಕಟ್ಟಿನಿಂದ ಎಚ್ಚರಿಕೆ ಸಂದೇಶ. ಮಲಪ್ರಭಾ ಅಣೆಕಟ್ಟಿನ ಮೇಲ್ಭಾಗದ ಜಲನಯನ ಪ್ರದೇಶದಲ್ಲಿ ಸಾಕಷ್ಟು ಮಳೆಯಾಗ್ತಿರೋದ್ರಿಂದ ಇದನ್ನ ಪರಿಗಣಿಸಿ ಅಣೆಕಟ್ಟಿನ ಮಟ್ಟವು 2079.50 ಅಡಿಗಳಾಗಿದ್ದು, ಇದು 2077.75 ಅಡಿಗಳನ್ನು ತಲುಪಿದೆ. ಮಲಪ್ರಭಾ ಅಣೆಕಟ್ಟಿನ ಪ್ರಸ್ತುತ ಒಳಹರಿವು 10,000 ಕ್ಯೂಸೆಕ್ ಆಗಿದೆ. ಅಣೆಕಟ್ಟಿನ ಮಟ್ಟವನ್ನು ಕಾಯ್ದುಕೊಳ್ಳಲು ಇಂದು ಅಂದರೆ 18/8/2025ರಂದು ಸಂಜೆ 6 ಗಂಟೆಯಿಂದ ಮಲಪ್ರಭಾ ನದಿಗೆ ನೀರನ್ನ 5000 ಕ್ಯೂಸೆಕ್ಗಳಿಂದ 9000 ಕ್ಯೂಸೆಕ್ಗಳವರೆಗೆ ಹೆಚ್ಚಿಸಲಾಗುವುದು. ಇದರ ಅಂಗವಾಗಿ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದೆ ಅಣೆಕಟ್ಟಿನ ಒಂದು ಅಧಿಕಾರಿಗಳು. ನದಿ ತಟದಲ್ಲಿರುವಂತಹ ಜನರಿಗೆ ಒಂದು ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ.